ಹಾಲಿನ ಬೆಲೆ, ನಂದಿನಿ ಹಾಲಿನ ಬೆಲೆಯನ್ನು ನಾಲ್ಕು ರೂಪಾಯಿ ಪ್ರತಿ ಲೀಟರ್ಗೆ ಹೆಚ್ಚು ಮಾಡಿದೆ. ಇದು ಸಾರ್ವಜನಿಕವಾಗಿ ನೋಡಿದಾಗ ದುಬಾರಿ ಅನಿಸುತ್ತೆ, ಜನರಿಗೆ ಹೊರೆ ಅನಿಸುತ್ತೆ. ಆದರೆ ಇವತ್ತು ರೈತರ ಸಂಕಷ್ಟವನ್ನು ಕೇಳಿದ್ರೆ ನಾಲ್ಕು ರೂಪಾಯಿ ಹೆಚ್ಚು ಮಾಡಿರೋದು ಕೂಡ ಕಡಿಮೆನೇ ಆಗಿದೆ. ಯಾಕೆಂದರೆ ರೈತರಿಗೆ ಇವತ್ತು ಸಿಗ್ತಾ ಇರ್ತಕ್ಕಂಥದ್ದು ಒಂದು ಪ್ರತಿ ಲೀಟ್ರ್ ಹಾಲಿಗೆ ಇಪ್ಪತ್ತೇಳರಿಂದ ಮೂವತ್ತೆರಡು ಮೂವತ್ತ್ಮೂರು ರೂಪಾಯಿವರೆಗೂ ಫ್ಯಾಟ್ ಮೇಲೆ ಸಿಗ್ತಾ ಇದೆ. ಆದರೆ ಅವ್ರು ಪಡ್ತಕ್ಕಂಥ ಶ್ರಮ ಇದನ್ನೆಲ್ಲ ಲೆಕ್ಕ ಹಾಕಿದ್ರೆ ಆ ಮನೇಲಿ ಆ ದನದ ಕೆಲಸ ಮಾಡ್ತಾರಲ್ಲ, ಅವ್ರ ಕೂಲಿ ಕೂಡ ಹುಟ್ಟೋದಿಲ್ಲ. ಜೊತೆಯಲ್ಲಿ ಜನರಿಗೆ ಕಾಣುತ್ತೆ ಹಾಲಿನ ದರ ಹೆಚ್ಚಾಗಿದೆ ಅಂತ, ಆದರೆ ಪಶು ಆಹಾರದ ಬೆಲೆ ಹೆಚ್ಚಾಗ್ತಾ ಇರೋದು ಯಾರಿಗೂ ಕೂಡ ಗೊತ್ತಾಗಲ್ಲ. ಹಾಗಾಗಿ ಇದು ಬೆಲೆ ಸರಿ ಇದೆ, ಆದರೆ ಈ ನಾಲ್ಕು ರೂಪಾಯಿ ಪೂರ್ಣವಾಗಿ ರೈತರಿಗೆ ಕೊಡಬೇಕು. ಯಾಕೆಂದರೆ ಪ್ರೋತ್ಸಾಹಧನ ಹಿಂದೆ ಸರ್ಕಾರ ಕೊಡ್ತಾ ಬಂದಿತ್ತು, ಆದರೆ ಈಗ ಕಾಲ ಕಾಲಕ್ಕೆ ಸರಿಯಾಗಿ ಪ್ರೋತ್ಸಾಹಧನ ಕೂಡ ರೈತರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಈಗೇನು ಬೆಲೆ ಹೆಚ್ಚುವರಿ ಮಾಡಿದೆ, ಈ ಒಂದು ಹಣವನ್ನು ಸಂಪೂರ್ಣ ರೈತರ ಖಾತೆಗೆ ಹೋಗೋ ರೀತಿಯಲ್ಲಿ ನೋಡ್ಕೋಬೇಕು. ಈ ರೀತಿ ದುಬಾರಿ ಆಗಲಿಕ್ಕೆ ಇಲ್ಲಿ ನಮ್ಮ ನಂದಿನಿ ಆಡಳಿತ ಮಂಡಳಿ ಇದು ಕೂಡ ಕಾರಣ ಇದೆ. ಯಾಕೆಂದರೆ ಇವರು ಚುನಾವಣೆಗೆ ನೀವೆಲ್ಲ ನೋಡ್ತೀರಾ, ಚುನಾವಣೆಗೆ ಲಕ್ಷದಿಂದ ಕೋಟ್ಯಾಂತರ ರೂಪಾಯಿವರೆಗೂ ಖರ್ಚು ಮಾಡ್ತಾರೆ ಒಬ್ಬೊಬ್ಬ ನಿರ್ದೇಶಕರಾಗಿ ಆಯ್ಕೆ ಆಗಿ ಬರಲಿಕ್ಕೆ. ಅಷ್ಟೊಂದು ಕೋಟಿಗಟ್ಟಲೆ ಹಾಕ್ದವರು ಇಲ್ಲೇ ಮಿಸ್ಯೂಸ್ ಮಾಡ್ಕೊಳ್ತಾರೆ. ಇದು ಕೂಡ ಒಂದು ಕಾರಣ. ನಂದಿನಿಗೆ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ಅಂತಾರಲ್ಲ, ಇವರು ಎಲ್ಲರೂ ಸುಖವಾಗಿ ತಿನ್ಬೇಕಲ್ಲಿ. ತಿನ್ನಬೇಕು ಅಂದರೆ ಒಬ್ಬೊಬ್ಬ ನಿರ್ದೇಶಕರು ಆಯ್ಕೆ ಆಗಿ ಬರಲಿಕ್ಕೆ ಸುಮಾರು ಒಂದು ಕೋಟಿವರೆಗೂ ಖರ್ಚು ಮಾಡ್ತಾರೆ. ಒಂದು ಕೋಟಿ ಖರ್ಚು ಮಾಡಿದ್ರು ಎಲ್ಲಿಂದ ತೆಗಿತಾರೆ ಅವರು? ಅವ್ರು ತೆಗೆಯೋದು ಸಹಕಾರ ಸಂಘದಿಂದನೇ ತೆಗಿಬೇಕಾಗತ್ತೆ, ಅಲ್ಲಿ ನಷ್ಟಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಒಳ್ಳೆ ಆಡಳಿತ ಮಂಡಳಿಯನ್ನು ರೈತರು ಕೂಡ ಆಯ್ಕೆ ಮಾಡಬೇಕು. ದುಡ್ಡು ಕೊಟ್ಟು ನಿರ್ದೇಶಕರಾಗಿ ಆಯ್ಕೆ ಆಗೋಂಥವ್ರನ್ನ ಮುಂದಿನ ದಿನಗಳಲ್ಲಿ ಆಯ್ಕೆ ಮಾಡಬಾರ್ದು. ಪ್ರಾಮಾಣಿಕವಾಗಿ ಅವನು ಸ್ವತಃ ರೈತ ಆಗಿರೋ ಎಷ್ಟೋ ಜನ ನಿರ್ದೇಶಕರುಗಳಿದ್ದಾರೆ ನಂದಿನಿ ಸಹಕಾರ ಸಂಘದಲ್ಲಿ. ಅವ್ರ ಮನೇಲಿ ಒಂದೇ ಒಂದು ಹಸು ಕೂಡ ಇರೋದಿಲ್ಲ, ಒಂದು ಲೀಟ್ರ್ ಹಾಲು ಹಾಕಲ್ಲ, ಯಾರ್ದೋ ಹೆಸರಲ್ಲಿ ಬೋಗಸ್ ಖಾತೆಗಳನ್ನ ಮಾಡ್ಕೊಂಡು ಹಾಲು ಉತ್ಪಾದಕರು ಅಂತ ಅನ್ನಿಸ್ಕೊಂಡು ಅವ್ರು ನಿರ್ದೇಶಕರಾಗ್ತಾರೆ. ಬಿಳಿ ಬಟ್ಟೆಗಳನ್ನ ಹಾಕೊಂಡು ಅವರು ರಾಜಕೀಯ ಮಾಡ್ತಾರೆ ಹೊರತು ನಿಜವಾದ ರೈತರು ನಿರ್ದೇಶಕರಾಗಿ ಆಯ್ಕೆ ಆಗಿ ಬಂದರೆ ಅವ್ರಿಗೆ ರೈತರು ಕಷ್ಟ ಗೊತ್ತಿರುತ್ತೆ. ಹಾಗಾಗಿ ಇವತ್ತು ಬೆಲೆ ಏರಿಕೆಯ ವಿಚಾರದಲ್ಲಿ <clears throat> ಸಾರ್ವಜನಿಕರಿಗೆ ಸ್ವಲ್ಪ ಹೊರೆ ಆಗ್ಬೋದು. ಸಾರ್ವಜನಿಕರಿಗೆ ಕೇವಲ ಹಾಲಿನ ಬೆಲೆಯಲ್ಲಿ ಮಾತ್ರ ಹೊರೆ ಆಗಿಲ್ಲ, ಇವತ್ತು ಎಲ್ಲದ್ರ ಮೇಲೆ ಕೂಡ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ತೆರಿಗೆಗಳನ್ನು ವಿಧಿಸಿ ಬೆಲೆಯನ್ನು ಹೆಚ್ಚು ಮಾಡಿದೆ. ಅಲ್ಲೆಲ್ಲ ಜನ ಆ ಹೊರೆನ ಹೊರ್ತಾರೆ. ಆದರೆ ರೈತರ ವಿಚಾರದಲ್ಲಿ ನಾಲ್ಕು ರೂಪಾಯಿ ಇದೇನು ದೊಡ್ಡದಲ್ಲ. ಎಲ್ಲರೂ ಸಾರ್ವಜನಿಕರು ರೈತರಿಗೆ ಪ್ರೋತ್ಸಾಹ ಕೊಡಬೇಕು. ಎಲ್ಲೋ ಹೋಗುತ್ತೆ ಎಲ್ಲೋ ಬರುತ್ತೆ, ನಾಲ್ಕು ರೂಪಾಯಿ ರೈತರಿಗೆ ಸಿಗಲಿ ಅಂತೇಳಿ ಎಲ್ಲರೂ ಕೂಡ ಸಾರ್ವಜನಿಕರು ಯೋಚನೆ ಮಾಡಬೇಕು ಅಂತ ತಿಳಿಸ್ತಾ, ಈ ಬೆಲೆ ನಾಲ್ಕು ರೂಪಾಯಿ ಸರಿ ಇದೆ, ಇದನ್ನು ಸಂಪೂರ್ಣವಾಗಿ ರೈತರಿಗೆ ಕೊಡೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೀನಿ. ಜೊತೆಯಲ್ಲಿ ಜನರಿಗೂ ಕೂಡ ರೈತರ ಪರವಾಗಿ ನೀವೆಲ್ಲರೂ ಇರಿ. ಯಾಕೆಂದರೆ ಇವತ್ತು ನಮ್ಮ ದೇಶದಲ್ಲಿ ಏನಾದರೂ ಒಳ್ಳೆ ಗುಣಮಟ್ಟದ ಆಹಾರ ಸಿಗಬೇಕು, ಮನುಷ್ಯನ ಆರೋಗ್ಯ ವೃದ್ಧಿ ಆಗಬೇಕು ಅಂದರೆ ರೈತರಿಂದ ಮಾತ್ರ ಸಾಧ್ಯ. ನೀವು ಬೆಲೆಯಲ್ಲಿ ಚೌಕಾಸಿ ಮಾಡ್ತಾ ಹೋದರೆ ಅವನ ಗುಣಮಟ್ಟದಲ್ಲಿ ಚೌಕಾಸಿ ಮಾಡಬೇಕಾಗತ್ತೆ. ಇದರಿಂದ ನಮ್ಮ ದೇಶಕ್ಕೆ ವ್ಯತಿರಿಕ್ತವಾದ ಪರಿಣಾಮ ಬೀರುತ್ತೆ. ಹಾಗಾಗಿ ರೈತರಿಗೆ ಚೆನ್ನಾಗಿರಲಿ, ಇನ್ನೂ ಹೆಚ್ಚು ಬೆಲೆ ಮಾಡಿದ್ರೂ ಕೂಡ ಸಂತೋಷ ಅಂತೇಳಿ ತಿಳಿಸ್ತೀನಿ.
Yes yes.